Z D I sir ಇದು.
ಓಕೆ
ಗಾಡಿ ಮಾತ್ರ ತುಂಬಾ ಚೆನ್ನಾಗಿದೆ ಸರ್. ಆರ್ ಲಕ್ಷ ಇಪ್ಪತ್ತು ಸಾವಿರ ಬಜೆಟ್ ರೇಟ್ ಹೇಳ್ತಾವ್ರೆ ಕಸ್ಟಮರ್. ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡೋಣ ಸರ್.
ಸರ್, ಹೇಳಿ ಡೀಟೇಲ್ಸ್.
ಸರ್, ಇದು ಬಂದು two thousand seventeen model, single owner, ಓಡಿರೋದು ಅರವತ್ತೆರಡು ಸಾವಿರ, ವಿ ಎಕ್ಸ್ ಐ, ತುಂಬಾ ಚೆನ್ನಾಗಿದೆ ಸರ್ ಗಾಡಿ. ಇದು ಬಂದು ಫೈವ್ ಲ್ಯಾಕ್ ಏಯ್ಟಿ ತೌಸಂಡ್ ಹೇಳ್ತಾವ್ರೆ ಕಸ್ಟಮರ್, ಹೆಚ್ಚು ಕಡಿಮೆ ಆಗುತ್ತೆ. ಇದು ಬಂದು ನಾಲ್ಕೂವರೆ ಲಕ್ಷ, ಸ್ವಲ್ಪ ಹೆಚ್ಚು ಕಡಿಮೆ ಕೊಡೋಣ ಸರ್.
ಇನ್ನು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೆಚ್ಚು ಕಡಿಮೆ ಆಗುತ್ತೆ.
ಸೊ ಇಕೋ ಸ್ಪೋರ್ಟ್ ಹುಡ್ಕೋರ್ಗೆ ಒಂದು ವೆಹಿಕಲ್ ರೆಡಿ ಆಗಿದೆ. ಡೀಸೆಲ್, ಪೆಟ್ರೋಲ್?
ಸರ್, ಇದು ಈಕೋ ಸ್ಪೋರ್ಟ್ಸ್ ಬಂದು two thousand sixteen model, diesel variant, titanium, single owner ಆಗಿದೆ ಇದು ಗಾಡಿ.
Okay
ಇದು ಬಂದು ಆರು ಲಕ್ಷ ಹೇಳ್ತವ್ರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಸರ್. ಸರ್, ಈ ಗಾಡಿ ಇದು ಬಂದು ನಿಮ್ಗೆ ಐದೂವರೆ ಲಕ್ಷ ಹೇಳ್ತವ್ರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಓಕೆ ಐದೂವರೆ ಲಕ್ಷ, ಇನ್ನು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಏಯ್ಟೀನ್ ಮಾಡೆಲ್, ಸಿಂಗಲ್ ಓನರ್, ತುಂಬಾ ಚೆನ್ನಾಗಿದೆ.
ಅದು ಕೂಡ ಡೀಸೆಲ್.
ವಿ ಡಿ ಐ ಬರುತ್ತೆ ಇದು. ಇದು ಬಂದು ಕಸ್ಟಮರ್ ಕೋಟಿಂಗ್ ಇರೋದು ಎಂಟು ಲಕ್ಷ ಸರ್. ಸ್ವಲ್ಪ ಮುಂದೆ ಬಂದ್ರೆ ಹೆಚ್ಚು ಕಡಿಮೆ ಮಾಡಿ ಕೊಡೋಣ ಸರ್. ಇದು ಬಂದು two thousand fifteen model, single owner ಆಗಿದೆ ಗಾಡಿ ಇದು, ವಿ ಎಕ್ಸ್ ಐದು ಸರ್. ಇದು ಬಂದು ಐದು ಇಪ್ಪತ್ತೈದು ಹೇಳ್ತಾವ್ರೆ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡೋಣ ಸರ್.
ಓಕೆ, ಸೊ ಚೆನ್ನಾಗಿದೆ ನೋಡ್ತಾ
ಸರ್, ಆಲ್ಟೋ ಬಂದು two thousand eleven model, second owner ಆಗಿದೆ ಗಾಡಿ, ತುಂಬಾ ಚೆನ್ನಾಗಿದೆ ಗಾಡಿ ಇದು. ಇದು ಬಂದು ಎರಡು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾವ್ರೆ, ಮುಂದೆ ಬಂದ್ರೆ ಇನ್ನೂ ಹೆಚ್ಚು ಕಡಿಮೆ ಮಾಡ್ಕೊಡೋಣ.
ಸರ್. ಬರೀ
ಟೂ ತೌಸಂಡ್ ಟೆನ್ ಮಾಡಲ್ ಆಲ್ಟೋ, ಇದೂ ಎಲ್ ಎಕ್ಸ್ ಐ, ತುಂಬಾ ಚೆನ್ನಾಗಿದೆ, ಸೆಕೆಂಡ್ ಓನರ್ ಆಗಿದೆ. ಒಂದೂವರೆ ಲಕ್ಷಕ್ಕೆ ಫೈನಲ್ ಆಗುತ್ತೆ ಸರ್.
ಬರೀ ಒಂದೂವರೆ ಲಕ್ಷಕ್ಕೆ ಫೈನಲ್.
ಒಂದ್ ಒಂದೂವರೆ ಲಕ್ಷ. ನೋಡಿ, ಟೈರ್ ನೋಡಿ, ಗಾಡಿ ತುಂಬಾ ಚೆನ್ನಾಗಿದೆ, ವೆಲ್ ಮೇಂಟೈನ್ ಸರ್ ಗಾಡಿ.
ಒಂದ್ ರೂಪಾಯಿ ಖರ್ಚಿಲ್ಲ, ಬರೀ ಒಂದೂವರೆ ಲಕ್ಷ ಅಷ್ಟೇ. ತಗೊಂಡ್ಬಿಟ್ಟು ಆರಾಮಾಗಿ ಕಾರ್ ಕಲ್ತ್ಕೊಳ್ಳೋರು ಕಲ್ತ್ಕೋಬಹುದು. ಬೆಸ್ಟ್ ವೆಹಿಕಲ್, ಫ್ಯಾಮಿಲಿ ಕೂಡ ತುಂಬಾನೇ ಚೆನ್ನಾಗಿರುತ್ತೆ.
Two thousand thirteen model, V D I sir ಇದು, ಡೀಸೆಲ್ ವೇರಿಯಂಟ್, ತುಂಬಾ ಚೆನ್ನಾಗಿದೆ ಗಾಡಿ.
ಓಕೆ ಓಕೆ
ಇದು ಬಂದು ಕಸ್ಟಮರ್ ಎಕ್ಸ್ಪೆಕ್ಟೇಷನ್ ಇದೆ ನಾಲ್ಕು ನಾಲ್ಕು ಲಕ್ಷ, ಸ್ವಲ್ಪ ಹೆಚ್ಚು ಕಡಿಮೆ ಆಗತ್ತೆ.
ನಾಲ್ಕು ಲಕ್ಷ, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಸ್ವಲ್ಪ ಹೆಚ್ಚು ಕಡಿಮೆ ಕೊಡೋಣ ಸರ್. ಸರ್, ಇದು ಬಂದು two thousand seven model, second owner ಆಗಿದೆ, ಗಾಡಿ ತುಂಬಾ ಚೆನ್ನಾಗಿದೆ, ಓಡಿರೋದು ಐವತ್ತೆಂಟು ಸಾವಿರ ಕಿಲೋಮೀಟರ್. ಒಂದು ಲಕ್ಷ ಮೂವತ್ತೈದು ಸಾವಿರ ಕೊಟ್ರೆ ಗಾಡಿ ಬಿಡ್ತಾರೆ customer. Fresh F C, fresh insurance sir, ನಾಲ್ಕು ಹೊಸ ಟೈರ್ ಇದೆ.
ಬರೀ ಒಂದ್ ಲಕ್ಷ ಮೂವತ್ತೈದು ಸಾವಿರ.
ಹೌದು, ಅಷ್ಟೇ ಸರ್.
ಹಾಯ್, ನಮಸ್ತೆ, welcome back to the video friends. ಇವಾಗ ಬಂದ್ಬಿಟ್ಟು ನಾವು ಮಾರುತಿ cars ಹತ್ರ ಇದೀವಿ. ಸೊ ಈ ಲೊಕೇಶನ್ ಇಂದ ಫಸ್ಟ್ ಟೈಮ್ ಬಂದ್ಬಿಟ್ಟು ವಿಡಿಯೋ ಮಾಡ್ತಿರೋದು. ಸೊ ಇವ್ರ ಶೋರೂಮ್ ಅಲ್ಲೂ ಕೂಡ ನಿಮ್ಗೆ ಫಾರ್ಟಿ ಟು ಫಿಫ್ಟಿ ವೆಹಿಕಲ್ಸ್ ಎಲ್ಲ ಇದೆ. ಯಾರು ಮಾರುತಿ ಸುಜುಕಿ ವೆಹಿಕಲ್ಸ್ ಏನಾದ್ರು ಹುಡ್ಕಂಗಿದ್ರೆ the best place ಅಂತಾನೆ ಹೇಳ್ಬೋದು. ಇಲ್ಲೇ ನೋಡ್ತಾ ಇದೀವಿ ಅಂತಂದ್ರೆ ಎಷ್ಟೊಂದು ಅರ್ಧ ಬರೀ ಮಾರುತಿ ಸುಜುಕಿನೇ ಇದೆ. ಸೊ ಫುಲ್ ಡೀಟೇಲ್ಸ್ ಎಲ್ಲ ಹೇಳಕ್ಕೆ ನಮ್ಮ ಹತ್ರ ಅನು ಸರ್ ರೆಡಿ ಇದಾರೆ. And sir, welcome to channel sir.
Sir, thank you sir.
Sir, Maruti cars ಅಲ್ಲಿ ಟೋಟಲ್ ಎಷ್ಟು ಗಾಡಿ ಇದೆ?
Sir, ನಮ್ಮ ಹತ್ರ ಮಾರುತಿ cars ನಲ್ಲಿ ಒಂದು ಇಪ್ಪತ್ತಿಂದ ಇಪ್ಪತ್ತೈದು ಗಾಡಿ ಅವೈಲೇಬಲ್ ಸ್ಟಾಕ್ ನಲ್ಲಿ ಇದೆ ಸರ್.
ಓಕೆ, ಬರೀ ಸ್ವಿಫ್ಟ್ ಗಳೇ ಎಷ್ಟಿದೆ ಸರ್?
ಸರ್, ಸ್ವಿಫ್ಟ್ಗಳೇ ಒಂದು ಹತ್ತು ಹದಿನೈದು ಗಾಡಿ ಇದೆ ಸರ್.
ಬ್ರಿಜಾ ಬ್ರಿಜಾ ಇದೆ, ಎರ್ಟಿಗಾ ಇದೆ, ಆಲ್ಟೋ ಇದೆ, ಕೆ ಟೆನ್ ಇದೆ, I twenty ಇದೆ, ಡಸ್ಟರ್ ಇದೆ, ಇಕೋ ಇದೆ, ನಿಮ್ಗೆ ಎಲ್ಲಾ ಗಾಡಿಗಳು ಇದೆ ನಿಮ್ಗೆ.
ಎಲ್ಲ ಡೀಸೆಲ್, ಪೆಟ್ರೋಲ್, ಎರ್ಟಿಗಾ ಇದೆ, ಎಲ್ಲ ಇದೆ ಸರ್. ಮಾರುತಿ ಈಕೋ ಇದೆ, ವ್ಯಾಗನರ್ಗಳು ಇದೆ, ಎಲ್ಲ ಅವೈಲೇಬಲ್ ಇದೆ ಸರ್ ನಮ್ಮ ಹತ್ರ.
ಸರ್, ಇವಾಗ ನಿಮ್ ಶೋರೂಮ್ ಅಲ್ಲಿ ಲೋನ್ ಯಾವ ಮಾಡಲಿಂದ ಸ್ಟಾರ್ಟ್ ಆಗುತ್ತೆ?
ಸರ್, ಲೋನ್ ತರ್ಟೀನ್ ಮೇಲೆ ಲೋನ್ ಸ್ಟಾರ್ಟ್ ಆಗುತ್ತೆ sir.
Okay, and starting price ಏನಿದೆ ಮಾರುತಿ cars ಅಲ್ಲಿ?
ಸರ್, ಸ್ಟಾರ್ಟಿಂಗ್ ಪ್ರೈಸ್ ನಮ್ಮ ಹತ್ರ ಒಂದು ಅರವತ್ತು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಸೊ ಇದು exact location, address, phone number pin ಮಾಡ್ತೀನಿ. ಸೊ ಅಲ್ಲಿ ನೀವು ಅಲ್ಲಿಂದ ನೋಡ್ಕೊಂಡ್ ಬಂದ್ಬಿಡ್ಬೋದು. ಸರ್, ಇದೊಂದ್ಸಲ ಲೊಕೇಶನ್ ಹೇಳ್ಬಿಡಿ.
ಸರ್, ನಮ್ದು ನಾಗರಬಾವಿ ಸರ್ಕಲ್ ಹತ್ರ ಬಂದ್ರೆ ನಾವು ಇದು ಸಮೃದ್ಧಿ ಟೀ ಟೀ ಶಾಪ್ ಆಪೋಸಿಟ್ ಇದೆ ಸರ್.
ಓಕೆ
ನಿಮ್ಗೆ ಸರ್ಕಲ್ ನಲ್ಲಿ ಕಾಣುತ್ತೆ ನಮ್ಮ ಮಾರುತಿ ಶೋರೂಮ್ ಅಂತ.
ಓಕೆ ಸೊ ಈ ಶೋರೂಮ್ ಹತ್ರ ಒಂದು ಓವರ್ ಬ್ರಿಡ್ಜ್ ಇದೆ, ಅಲ್ಲಿ ಆರಾಮಾಗಿ ಬಂದ್ ನಿಂತ್ಕೊಂಡ್ರೆ ಗೊತ್ತಾಗ್ಬಿಡುತ್ತೆ.
ಖಂಡಿತ ಬಸ್ ಸ್ಟಾಪ್ ಇದೆ sir, bus stop opposite.
bus stop ಪಕ್ಕದಲ್ಲೇ ಬಸ್ ಸ್ಟಾಪ್ ಪಕ್ಕದಲ್ಲೇ. ಸೊ ಈಸಿ ಲೊಕೇಶನ್ ನಿಮ್ಗೆ. ಲೋ ಬಜೆಟ್ ವೆಹಿಕಲ್ಸ್ ಎಲ್ಲ ಸಿಗ್ತೈತೆ ನಿಮ್ಗೆ. ಎಷ್ಟೊಂದ್ ಜನ ಹುಡುಕ್ತಾ ಇರ್ತಾರೆ. ಸ್ಟಾರ್ಟಿಂಗ್ ಏನ್ ಹೇಳಿ ಸರ್ ಪ್ರೈಸ್?
ಸರ್ ಅರವತ್ತು ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ ಸರ್.
ಬರೀ ಸಿಕ್ಸ್ಟಿ ತೌಸಂಡ್ ಇಂದನೇ ಸ್ಟಾರ್ಟ್ ಆಗುತ್ತೆ.
ಸಿಕ್ಸ್ಟಿ ತೌಸಂಡ್ ಇಂದ ಸ್ಟಾರ್ಟ್ ಆಗತ್ತೆ ನಮ್ಮ.
ಸೊ ವಿಡಿಯೋನ ಎಂಡ್ ಗಂಟ ನೋಡಿ, ನಿಮ್ಗೆ ಅದರಲ್ಲೇ ಓನರ್ಶಿಪ್ ಆಗ್ಲಿ, ಎಷ್ಟು ರನ್ ಆಗಿದೆ, ಮಾಡ್ಲ್ ಯಾವ್ದು, ಲೋನ್ ಆಗುತ್ತೋ ಆಗಲ್ವಾ, ಎಷ್ಟು ಲೋನ್ ಆಗುತ್ತೆ, ಕಂಪ್ಲೀಟ್ ಆಗಿ ಡೀಟೇಲ್ಸ್ ಎಲ್ಲ ಇರುತ್ತೆ.
ಖಂಡಿತ
ಸರ್ ಬನ್ನಿ ಸ್ಟಾರ್ಟ್ ಮಾಡೋಣ ವಿಡಿಯೋ.
ಸರ್ ಬನ್ನಿ.
ಸೊ ನೋಡ್ತಾ ಇರ್ಬೋದು ಮಾರುತಿ ಸುಜುಕಿ ಎರ್ಟಿಗಾ ಇದೆ, ಸ್ವಿಫ್ಟ್ ಇದೆ, ಅದೇ ತರ ನೋಡ್ತಾ ಇರ್ಬೋದು ಫೋರ್ಡ್ ಇಕೋ ಸ್ಪೋರ್ಟ್, I ಟ್ವೆಂಟಿಗಳು ಅಂಡ್ ನಿಮ್ಗೆ ವ್ಯಾಗನರ್ಗಳು ಇದೆ, ಇಕೋ ಇದೆ, ಬ್ರಿಜಾ ಇದೆ ಅಂಡ್ ಅದೇ ತರ ಆಲ್ಟೋ ಕೂಡ ಇದೆ, ಹುಂಡೈ ವೆನ್ಯೂ ಕೂಡ ಇದೆ, ನಿಮ್ಗೆ I ten ಕೂಡ ಇದೆ. ಸೊ ಫಸ್ಟ್ ವೆಹಿಕಲ್ ಬಂದ್ಬಿಟ್ಟು ಎರ್ಟಿಗಾ ರೆಡಿ ಆಗಿದೆ ಸೇಲ್ಗೆ. ಇದು ಡೀಸೆಲ್ ಪೆಟ್ರೋಲ್?
ಸರ್ ಇದು ಬಂದು diesel two thousand thirteen model fourteen model sir.
Okay okay okay
Second owner ಆಗಿರ್ತದೆ ಗಾಡಿ. Z D I sir ಇದು. ಗಾಡಿ ಮಾತ್ರ ತುಂಬಾ ಚೆನ್ನಾಗಿದೆ ಸರ್. ಆರ್ ಲಕ್ಷ ಇಪ್ಪತ್ತು ಸಾವಿರ ಬಜೆಟ್ ರೇಟ್ ಹೇಳ್ತಾವ್ರೆ ಕಸ್ಟಮರ್. ಸ್ವಲ್ಪ ಹೆಚ್ಚು ಕಡಿಮೆ ಮಾಡ್ಕೊಡೋಣ ಸರ್.
ಸೊ ನೋಡ್ತಾ ಇರ್ಬೋದು ಹಂಡ್ರೆಡ್ ಪರ್ಸೆಂಟ್ ಲೋನ್ ಆಗುತ್ತಲ್ವಾ sir?
Hundred percent loan ಮಾಡ್ಬೋದು sir. Sir eighty to ninety percent loan ಮಾಡ್ಕೊಡ್ತೀನಿ ಸರ್.
ಓಕೆ ಸೊ
ಟೈರ್ ನೋಡಿ, ಗಾಡಿ ನೋಡಿ, ತುಂಬಾ ಚೆನ್ನಾಗಿದೆ ಸರ್.
ಸೊ ಇದ್ರಲ್ಲಿ ಬಂದ್ಬಿಟ್ಟು ನಿಮಗೆ ಕಂಪನಿ ಫಿಟೆಡ್ ಅಲಾಯ್ ವೀಲ್ಸ್ ಎಲ್ಲ ಬರುತ್ತೆ. ಅಂಡ್ ನೋಡ್ತಾ ಇರ್ಬೋದು ಇದು ಬಂದ್ಬಿಟ್ಟು ಡೀಸೆಲ್ ವೆಹಿಕಲ್. ಸೊ ಇದ್ರಲ್ಲೂ ಕೂಡ ನಿಮ್ಗೆ ಎರಡು ಏರ್ ಬ್ಯಾಗ್ ಬರುತ್ತೆ, ಲೆದರ್ ಇಂಟೀರಿಯರ್ಸ್, ಏರ್ ಬ್ಯಾಗು, ನಿಮ್ಗೆ ಸ್ಟೀರಿಂಗ್ ಮೌಂಟೆಡ್ ಕಂಟ್ರೋಲ್ಸ್ ಎಲ್ಲ ಬರುತ್ತೆ. ಸರ್ ಇದು ರನ್ ಎಷ್ಟಾಗಿದೆ?
ಸರ್ ರನ್ ಬಂದು ನೈಂಟಿ ಟೂ ತೌಸಂಡ್ ಓಡಿದೆ ಸರ್.
ಓಕೆ ಓಕೆ ಸರ್ ಈ ಗಾಡಿಗೆ ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ.
ಶೋರೂಮ್ ಹಿಸ್ಟ್ರಿ ಸಿಗ್ಬಿಡತ್ತೆ ನಿಮ್ಗೆ. ಸರ್ ಇದು ಆರು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾ ಇದೀವಿ ಸರ್.
ಓಕೆ
ಕಸ್ಟಮರ್ ಮುಂದೆ ಬಂದ್ರೆ ಒಂದ್ ಆರು ಲಕ್ಷ ಒಂದು ಫೈವ್ ನೈಂಟಿ ಹೆಚ್ಚು ಕಡಿಮೆ ಮಾಡೋಣ ಸರ್.
ಹೆಚ್ಚು ಕಡಿಮೆ ಆಗುತ್ತೆ.
ಹೆಚ್ಚು ಕಡಿಮೆ ಮುಂದೆ ಬಂದ್ರೆ ಹೆಚ್ಚು ಕಡಿಮೆ ಮಾಡ್ಬಿಟ್ಟು ಕೊಡೋಣ ಸರ್.
ಓಕೆ ಅದೇ ತರ ನೋಡ್ತಾ ಇರ್ಬೋದು ಎರಡು ಸ್ವಿಫ್ಟ್ ಇದೆ ಮಾರುತಿ ಸುಜುಕಿ. ಸರ್ ಇದು ವೈಟ್ ಕಲರ್ ಹೇಳಿ ಡೀಟೇಲ್ಸ್.
ಸರ್ ಇದು ಬಂದು two thousand seventeen model, single owner, ಓಡಿರೋದು ಅರವತ್ತೆರಡು ಸಾವಿರ, ವಿ ಎಕ್ಸ್ ಐ, ತುಂಬಾ ಚೆನ್ನಾಗಿದೆ ಸರ್ ಗಾಡಿ. ಇದು ಬಂದು ಫೈವ್ ಲ್ಯಾಕ್ ಏಯ್ಟಿ ತೌಸಂಡ್ ಹೇಳ್ತಾವ್ರೆ ಕಸ್ಟಮರ್, ಹೆಚ್ಚು ಕಡಿಮೆ ಆಗತ್ತೆ, ಹೆಚ್ಚು ಕಡಿಮೆ ಆಗತ್ತೆ ಸರ್.
ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಓಕೆ ಸೊ ನೋಡ್ತಾ ಇರ್ಬೋದು ಫೈವ್ ಲ್ಯಾಕ್ ಏಯ್ಟಿ ತೌಸಂಡ್, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಎಂ ಆರ್ ಎಫ್ ಟೈರ್ಸ್ ಎಲ್ಲ ಇದೆ ನಿಮ್ಗೆ. ಸೊ ಇದು ಬಂದ್ಬಿಟ್ಟು customer park
Customer parking sir.
okay so so hundred percent track ಇರುವಂತ ವೆಹಿಕಲ್.
Showroom maintenance, showroom history ಇದೆ ಸರ್ ಈ ಗಾಡಿದಲ್ಲಿ.
ಸರ್ ಇದು ಪೆಟ್ರೋಲ್ ಇದು?
ಇದು petrol sir, V X I sir.
Petrol V X I.
ಇದು ವೈಟ್ ಇನ್ನೊಂದು ಗ್ರೇ ಇದೆ. ಟೂ ತೌಸಂಡ್ fifteen ಮಾಡಲ್, ಇದು ಸೆಕೆಂಡ್ ಓನರ್ ಆಗಿದೆ ಗಾಡಿ.
Okay
ಬರೀ ಓಡಿರೋದು ನಲ್ವತ್ತೈದು ಸಾವಿರ, ಶೋರೂಮ್ ಟ್ರ್ಯಾಕ್, ಶೋರೂಮ್ ಹಿಸ್ಟ್ರಿ ಇದೆ. ನಾಲ್ಕೂವರೆ ಲಕ್ಷ ಹೇಳ್ತಾವ್ರೆ ಕಸ್ಟಮರ್, ಸ್ವಲ್ಪ ಹೆಚ್ಚು ಕಡಿಮೆ ಮಾಡೋಣ ಸರ್.
ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಸೊ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುವಂತ ವೆಹಿಕಲ್ ಇದು ಕೂಡ ಸೇಮ್ ಪೆಟ್ರೋಲ್ ವೆಹಿಕಲ್. ಅಂಡ್ ಇದ್ರಲ್ಲೂ ಕೂಡ ನಿಮಗೆ power steering, leather interiors and ಎಲ್ಲ ಬರುತ್ತೆ ಗಾಡಿಯಲ್ಲಿ. ಎ ಸಿ, ಮ್ಯೂಸಿಕ್ ಸಿಸ್ಟಮ್ ಎಲ್ಲ ಬರುತ್ತೆ. ಇದು ರನ್ ಎಷ್ಟಾಗಿದೆ ಸರ್ ಇದು?
ಸರ್ ಫಾರ್ಟಿ ಫೈವ್ ತೌಸಂಡ್ ಓಡಿದೆ. ಇದು ಕಸ್ಟಮರ್ ನಿಮ್ಗೆ ರಬ್ಬಿಂಗ್ ಪಾಲಿಶ್, ಇಂಟೀರಿಯರ್ ಕ್ಲೀನಿಂಗ್ ಮಾಡಿ ಕೊಡ್ತಾರೆ ಸರ್.
ಓಕೆ ಓಕೆ ಹೇಳಿದ್ದು ಪ್ರೈಸ್?
ಸರ್ ಇದು ಬಂದು ನಾಲ್ಕೂವರೆ ಲಕ್ಷ, ಸ್ವಲ್ಪ ಹೆಚ್ಚು ಕಡಿಮೆ ಕೊಡೋಣ ಸರ್.
ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೆಚ್ಚು ಕಡಿಮೆ ಆಗುತ್ತೆ.
ಸೊ ಇಕೋ ಸ್ಪೋರ್ಟ್ ಹುಡ್ಕೋರ್ಗೆ ಒಂದು ವೆಹಿಕಲ್ ರೆಡಿ ಆಗಿದೆ. ಡೀಸೆಲ್ ಪೆಟ್ರೋಲ್?
ಸರ್ ಇದು ಈಕೋ ಸ್ಪೋರ್ಟ್ಸ್ ಬಂದ್ರೆ two thousand sixteen model, diesel variant, titanium, single owner ಆಗಿದೆ ಇದು ಗಾಡಿ.
Okay
ಇದು ಬಂದು ಆರು ಲಕ್ಷ ಹೇಳ್ತವ್ರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಆರು ಲಕ್ಷ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಸೊ ನೋಡ್ತಾ ಇರ್ಬೋದು ಸಿಕ್ಸ್ ಲ್ಯಾಕ್ಸ್ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ನಿಮ್ಗೆ. And Ford Titanium full top end vehicle, Eco Sport. So ಇದ್ರಲ್ಲೂ ಕೂಡ ನಿಮ್ಗೆ ನೋಡ್ತಾ ಇರ್ಬೋದು ಏರ್ ಬ್ಯಾಗು, ಲೆದರ್ ಇಂಟೀರಿಯರ್ಸ್, ನಿಮ್ಗೆ ಡ್ಯಾಶ್ ಕ್ಯಾಮು ಎಲ್ಲ ಬರುತ್ತೆ ಗಾಡಿಯಲ್ಲಿ. ಕಂಪ್ಲೀಟ್ ಆಗಿ ಪ್ಯಾಕ್ಡ್ ವೆಹಿಕಲ್. ಸೊ ಇದು ಬಂದ್ಬಿಟ್ಟು ಡೀಸೆಲ್ ವೆಹಿಕಲ್. ಸರ್ ಈ ಗಾಡಿಗೆ ಲೋನ್ ಆಗುತ್ತಲ್ಲ?
ಸರ್ ಹಂಡ್ರೆಡ್ ಲೋನ್ ಮಾಡ್ಬೋದು ಸರ್ ಆರಾಮಾಗಿ.
ಲೋನ್ ಆಗುತ್ತೆ.
ಒಂದ್ ಐದು ಲಕ್ಷ ತನಕ ಲೋನ್ ಮಾಡ್ಬೋದು.
ಓಕೆ ಅಂಡ್ ಅದೇ ತರ ಇನ್ನೂ ಒಂದು Compact S U V ಇದು ಒನ್ ಟೆನ್ ಪಿ ಎಸ್.
Duster ಇದೆ ನೋಡಿ ಸರ್. ಹೌದು sir, one ten P S, two thousand fifteen, sixteen registered ಬರುತ್ತೆ.
ಓಕೆ
ಬರೀ ನೈಂಟಿ ತ್ರೀ ತೌಸಂಡ್ ಓಡಿದೆ ಸರ್. ಇದು ಕಸ್ಟಮರ್ ಬಂದು ಫೈವ್ ಲ್ಯಾಕ್ ಏಯ್ಟಿ ತೌಸಂಡ್ ಹೇಳ್ತಾವ್ರೆ, ನೆಗೋಷಿಯಬಲ್ ಆಗುತ್ತೆ ಸರ್.
ಓಕೆ ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಆಗುತ್ತೆ.
ಇದು ನೆಗೋಷಿಯಬಲ್ ಆಗುತ್ತೆ ಸರ್.
ಓಕೆ,
ಸರ್, ನಮ್ದೆಲ್ಲಾ ಗಾಡಿದಲ್ಲಿ ನೆಗೋಷಿಯಬಲ್ ಇದೆ ಸರ್. ಮುಂದೆ ಬಂದ್ರೆ ಹೆಚ್ಚು ಕಡಿಮೆ ಮಾಡ್ಕೊಡೋಣ ಸರ್.
ಸೊ ಇದು ಬಂದ್ಬಿಟ್ಟು ಒನ್ ಟೆನ್ ಪಿ ಎಸ್. ನಿಮ್ಗೆ alloy wheels, air bag, A B S, leather interiors, roof rails ಎಲ್ಲ ಬರುತ್ತೆ. ಈ ಗಾಡಿ ಕೂಡ ಆಫ್ ರೋಡ್ ಗೆ ತುಂಬಾನೇ ಚೆನ್ನಾಗಿರುತ್ತೆ. ಅಂಡ್ ಅದೇ ತರ ಒಂದು ಸೆಲೆರಿಯೋ ಇದೆ, ನೋಡ್ತಾ ಇರ್ಬೋದು. ಗಾಡಿ ಎಲ್ಲ ಈ ತರ ಇದೆ. ಇದು ಯಾವ sir Celerio? V X?
Sir, Celerio ಬಂದಿದ್ದು two thousand nineteen model, single owner ಇದೆ. ಇದು ಬರೀ ಐವತ್ತೆರಡು ಸಾವಿರ ಕಿಲೋಮೀಟರ್ ಓಡಿರೋ ಗಾಡಿ ಇದೆ ಸರ್ ಇದು.
Okay, ಬರೀ ಐವತ್ತೆರಡು ಸಾವಿರ ಅಷ್ಟೇ.
ಹೌದು ಸರ್.
ಸೊ ನೋಡ್ತಾ ಇರ್ಬೋದು, ಇದ್ರಲ್ಲೂ ಕೂಡ ನಿಮ್ಗೆ ಎರಡು ಏರ್ ಬ್ಯಾಗ್ ಬರುತ್ತೆ, steering mounted controls, company fitted music system, fabric seats, ಕಡಿಮೆ ಓಡಿರುವಂತ ಸೆಲೆರಿಯೋ. ಸರ್, ಈ ಗಾಡಿಗೆ ಏನ್ ಪ್ರೈಸ್ ಕೊಟ್ ಮಾಡ್ತಾ ಇದ್ದೀರಾ?
ಸರ್, ಈ ಗಾಡಿದು ಬಂದು ನಿಮ್ಗೆ ಐದೂವರೆ ಲಕ್ಷ ಹೇಳ್ತವ್ರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗತ್ತೆ.
ಓಕೆ, ಐದೂವರೆ ಲಕ್ಷ, ಇನ್ನು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಸ್ವಲ್ಪ ಹೆಚ್ಚು ಕಡಿಮೆ ಆಗತ್ತೆ.
ಸೊ ಈ ಗಾಡಿ ಕಡಿಮೆ ಓಡಿರುವಂತ ವೆಹಿಕಲ್ ಸೆಲೆರಿಯೋ. ಗಾಡಿ ಮಾತ್ರ ತುಂಬಾನೇ ಪ್ರೀಮಿಯಂ ಆಗಿದೆ. ನಿಮ್ಗೆ ನೋಡ್ತಾ ಇರ್ಬೋದು, ಗ್ಲಾಸಿ ಫಿನಿಶಿಂಗ್ ಅಂಡ್ ಅದೇ ತರ ನಿಮ್ಗೆ ವೀಲ್ ಮೌಂಟೆಡ್ ಎಲ್ಲ ಬರುತ್ತೆ ಗಾಡಿಯಲ್ಲಿ.
ಮಾಡಲ್
ಸರ್, ಲೋನ್ ಆಗುತ್ತಲ್ಲ?
ಸರ್, ಲೋನ್ ಆರಾಮಾಗಿ ಆಗತ್ತೆ ಸರ್.
ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ.
ಹಂಡ್ರೆಡ್ ಪರ್ಸೆಂಟ್ ಲೋನ್ ಮಾಡಬಹುದು. ಸಿಬಿಲ್ ಚೆನ್ನಾಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ಲೋನ್ ಮಾಡ್ಕೊಡ್ತೀನಿ ಸರ್.
ಸೊ ನೋಡ್ತಾ ಇರ್ಬೋದು, Elite i twenty dual tone Asta sir ಇದು?
ಸರ್, ಅಷ್ಟ ಇದು ಇದು ಬಂದು ನಿಮ್ಗೆ two thousand seven eighteen model, seventeen eighteen model, ತುಂಬಾ ಚೆನ್ನಾಗಿದೆ ಗಾಡಿ.
okay,
ಸಿಂಗಲ್ ಓನರ್ ಬರುತ್ತೆ. ಇದು ಬಂದು ಆರು ಲಕ್ಷ, ಸ್ವಲ್ಪ ಹೆಚ್ಚು ಕಡಿಮೆ ಆಗತ್ತೆ.
ಬರೀ ಸಿಕ್ಸ್ ಲ್ಯಾಕ್ಸ್, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೆಚ್ಚು ಕಡಿಮೆ ಮಾಡ್ಕೊಳ್ಳೋಣ ಸರ್.
ಸೊ ಲೊಕೇಶನ್ ಗೆ ಬಂದ್ರೆ ನಿಮ್ಗೆ ಟೆಸ್ಟ್ ರೈಡ್ ಎಲ್ಲ ಕೊಡ್ತಾರೆ. ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫೈ ಆಗಿದ್ರೆ ನಿಮ್ಗೆ ಒಳ್ಳೆ ಪ್ರೈಸ್ ಗೆ ಮಾಡಿ ಕೊಡ್ತಾರೆ, the best price ಗೆ ಮಾಡಿ ಕೊಡ್ತಾರೆ. ವೆಹಿಕಲ್ ಎಲ್ಲ ಈ ತರ ಇದೆ ನಿಮ್ಗೆ ನೋಡ್ತಾ ಇರ್ಬೋದು. ಗಾಡಿ ಕೂಡ ತುಂಬಾನೇ ಚೆನ್ನಾಗಿದೆ. ಇದು ಡೀಸೆಲ್ ವೆಹಿಕಲ್ ಸರ್ ಇದು?
ಸರ್, ಇದು diesel.
Diesel, okay okay. And ಇಲ್ಲೊಂದು ಮಾರುತಿ ಸುಜುಕಿ Brezza, ಅದು ಕೂಡ ಡೀಸೆಲ್.
Brezza eighteen model, single owner, ತುಂಬಾ ಚೆನ್ನಾಗಿದೆ. ವಿ ಡಿ ಐ ಬರುತ್ತೆ ಇದು. ಇದು ಬಂದು ಕಸ್ಟಮರ್ ಕೋಟಿಂಗ್ ಇರೋದು ಎಂಟು ಲಕ್ಷ ಸರ್. ಸ್ವಲ್ಪ ಮುಂದೆ ಬಂದ್ರೆ ಹೆಚ್ಚು ಕಡಿಮೆ ಮಾಡಿ ಕೊಡೋಣ ಸರ್.
ಸ್ವಲ್ಪ ಮುಂದೆ ಬಂದ್ರೆ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೆಚ್ಚು ಕಡಿಮೆ ಆಗತ್ತೆ ಸರ್.
ಸೊ ನೋಡ್ತಾ ಇರ್ಬೋದು, ಗಾಡಿ ಎಲ್ಲ ಈ ತರ ಇದೆ. ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ. I ten ಹುಡ್ಕೋರಿಗೆ ಒಂದು ಆಪ್ಷನ್ ಇದೆ.
Sir, two thousand fourteen model i ten sir. ಇದು ಬಂದು ನಿಮ್ಗೆ ಸೆಕೆಂಡ್ ಓನರ್ ಆಗಿದೆ ಗಾಡಿ. ಸೆವೆಂಟಿ ಟೂ ತೌಸಂಡ್ ಓಡಿದೆ ಶೋರೂಮ್ ಇಂದ. ಮೂರುವರೆ ಲಕ್ಷ ಹೇಳ್ತವ್ರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗತ್ತೆ ಸರ್.
ಬರೀ ಮೂರುವರೆ ಲಕ್ಷ, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೆಚ್ಚು ಕಡಿಮೆ ಆಗತ್ತೆ.
ಬರೀ ಸೆವೆಂಟಿ ಟೂ ತೌಸಂಡ್ ಮಾತ್ರ ರನ್ ಆಗಿರುವಂತ ವೆಹಿಕಲ್.
ಹೌದು ಸರ್.
ಸೊ ಇನ್ನೂ ಒಂದು ಮಾರುತಿ ಸುಜುಕಿ ಸ್ವಿಫ್ಟ್ ಹುಡುಕೋರ್ಗೆ ಹತ್ತು ಗಾಡಿ ಇದೆ ಮಾರುತಿ cars ಅಲ್ಲಿ. ಹೇಳಿ ಸರ್ ಡೀಟೇಲ್ಸ್.
ಸರ್, ಇದು ಬಂದು two thousand fifteen model, single owner ಆಗಿದೆ ಗಾಡಿ ಇದು. ವಿ ಎಕ್ಸ್ ಐದು ಸರ್. ಇದು ಬಂದು ಐದು ಇಪ್ಪತ್ತೈದು ಹೇಳ್ತಾವ್ರೆ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡೋಣ sir.
Okay, so V X I petrol vehicle, ಐದ್ ಲಕ್ಷ ಇಪ್ಪತ್ತೈದು ಸಾವಿರ, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. Two thousand fifteen model vehicle and brand new tyres ಎಲ್ಲ ಇದೆ ಗಾಡಿಯಲ್ಲಿ. ಅಂಡ್ ನೋಡ್ತಾ ಇರ್ಬೋದು, ನಿಮ್ಗೆ ಸ್ಪಾಯ್ಲರ್ ಕೂಡ ಬರುತ್ತೆ. ಗಾಡಿ ಮಾತ್ರ ಪ್ರೀಮಿಯಂ ಆಗಿದೆ.
ಒಳಗಡೆ ಎಲ್ಲ ಇಂಟೀರಿಯರ್ ಸೂಪರ್ ಆಗಿದೆ ಸರ್ ಗಾಡಿದು.
ಸೊ ಇವನ್ ಒಳಗಡೆ ಇಂಟೀರಿಯರ್ಸ್ ಎಲ್ಲ ನೋಡ್ತಾ ಇರ್ಬೋದು, ನಿಮ್ಗೆ ಬ್ರ್ಯಾಂಡ್ ನ್ಯೂ ಲೆದರ್ ಇಂಟೀರಿಯರ್ಸ್ ಬರುತ್ತೆ, ಪವರ್ ಸ್ಟೇರಿಂಗ್ ಬರುತ್ತೆ, ಟಚ್ ಸ್ಕ್ರೀನ್ ಎಲ್ಲ ಬರುತ್ತೆ ನಿಮ್ಗೆ. ಬ್ರ್ಯಾಂಡ್ ನ್ಯೂ ಅಪೋಲೋ ಟೈರ್ಸ್ ಕೂಡ ಇದೆ ವೆಹಿಕಲ್ ಅಲ್ಲಿ. ಸೊ ಈ ಗಾಡಿಗೆ ಒಂದೂವರೆ ಡೌನ್ ಪೇಮೆಂಟ್ ಮಾಡ್ಬಿಟ್ರೆ ಸಾಕು, ಮಿಕ್ಕಿದೆಲ್ಲ ಆರಾಮಾಗಿ ಲೋನ್ ಆಗುತ್ತೆ. ಅಂಡ್ ಅದೇ ತರ ಆಲ್ಟೋ ಹುಡ್ಕೋರ್ಗೆ ಒಂದು ಗಾಡಿ ಸಕ್ಕದಾಗಿದೆ ನೋಡ್ತಾ
ಸರ್, ಆಲ್ಟೋ ಬಂದು two thousand eleven model, second owner ಆಗಿದೆ ಗಾಡಿ. ತುಂಬಾ ಚೆನ್ನಾಗಿದೆ ಗಾಡಿ ಇದು. ಇದು ಬಂದು ಎರಡು ಲಕ್ಷ ಇಪ್ಪತ್ತು ಸಾವಿರ ಹೇಳ್ತಾವ್ರೆ, ಮುಂದೆ ಬಂದ್ರೆ ಇನ್ನ ಹೆಚ್ಚು ಕಡಿಮೆ ಮಾಡ್ಕೊಡೋಣ.
ಸರ್. ಬರೀ ಎರಡ್ ಎರಡ್ ಲಕ್ಷ ಇಪ್ಪತ್ತು ಸಾವಿರ, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೆಚ್ಚು ಕಡಿಮೆ ಆಗತ್ತೆ.
So power steering, A C.
A C.
ಗಾಡಿ ಮಾತ್ರ ಪ್ರೀಮಿಯಂ ಆಗಿದೆ, ನೋಡ್ತಾ ಇರ್ಬೋದು. ಟೂ ವೀಲರೇ ಬರಲ್ಲ ಆ ಪ್ರೈಸ್ ಅಲ್ಲಿ ನಿಮ್ಗೆ ಫೋರ್ ವೀಲರ್ ಬರೀ ಎರಡ್ ಲಕ್ಷ ಇಪ್ಪತ್ತು ಸಾವಿರ, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ. ಕಲ್ತ್ಕೊಳ್ಳೋರ್ಗೆ ಮಾತ್ರ ಬೆಸ್ಟ್ ವೆಹಿಕಲ್.
ಇನ್ನೊಂದು ಆಲ್ಟೋ ಬೇಕಂದ್ರೆ ತಗೊಳ್ಳಿ sir. Two thousand ten model Alto, ಇದು ಎಲ್ ಎಕ್ಸ್ ಐ, ತುಂಬಾ ಚೆನ್ನಾಗಿದೆ, ಸೆಕೆಂಡ್ ಓನರ್ ಆಗಿದೆ.
okay,
ಒಂದೂವರೆ ಲಕ್ಷಕ್ಕೆ ಫೈನಲ್ ಆಗುತ್ತೆ ಸರ್.
ಬರೀ ಒಂದೂವರೆ ಲಕ್ಷಕ್ಕೆ ಫೈನಲ್.
ಒಂದ್ ಒಂದೂವರೆ ಲಕ್ಷ. ನೋಡಿ ಟೈರ್ ನೋಡಿ, ಗಾಡಿ ತುಂಬಾ ಚೆನ್ನಾಗಿದೆ, ವೆಲ್ ಮೇಂಟೈನ್ ಸರ್ ಗಾಡಿ.
ಒಂದ್ ರೂಪಾಯಿ ಖರ್ಚಿಲ್ಲ, ಬರೀ ಒಂದೂವರೆ ಲಕ್ಷ ಅಷ್ಟೇ. ತಗೊಂಡ್ಬಿಟ್ಟು ಆರಾಮಾಗಿ ಕಾರ್ ಕಲ್ತ್ಕೊಳ್ಳೋರು ಕಲ್ತ್ಕೋಬಹುದು. ಬೆಸ್ಟ್ ವೆಹಿಕಲ್, ಫ್ಯಾಮಿಲಿ ಕೂಡ ತುಂಬಾನೇ ಚೆನ್ನಾಗಿರುತ್ತೆ. ಅಂಡ್ ಅದೇ ತರ ಇನ್ನೂ ಒಂದು i twenty.
Sir, eleven model two I ten I ten ಇದು I twenty sir. ಇದು sports variant ಬರುತ್ತೆ.
Okay okay
ತುಂಬಾ ಚೆನ್ನಾಗಿದೆ ಗಾಡಿ, ಮ್ಯಾಗ್ ವೀಲ್ಸ್ ಎಲ್ಲ ಇದೆ ನೋಡಿ. ಇದು ಒಂದು ಎರಡೂವರೆ ಲಕ್ಷ ಹೇಳ್ತಾವ್ರೆ, ಫ್ರೆಶ್ ಎಫ್ ಸಿ ಇನ್ಶೂರೆನ್ಸ್ ಮಾಡಿ ಕೊಡ್ತಾರೆ sir.
fresh F C insurance ಎಲ್ಲ ಆಗುತ್ತೆ.
Fresh F C insurance ಮಾಡಿ ಕೊಡ್ತೀವಿ.
ಓಕೆ, ಇದು ಡೀಸೆಲ್ ಸರ್? ಇದು ಪೆಟ್ರೋಲ್ ವೆಹಿಕಲ್.
ಏ ಪೆಟ್ರೋಲ್ ಸರ್ ಇದು. ಹೌದು ಸರ್.
ಸೊ ಎರ್ಟಿಗಾ ಹುಡ್ಕೋರ್ಗೆ ಇನ್ನೂ ಒಂದು ಗಾಡಿ ಇದೆ, ನೋಡ್ತಾ ಇರ್ಬೋದು. ಹೇಳಿ ಸರ್.
ಸರ್, ಎರ್ಟಿಗಾ ಬಂದು ಟೂ ತೌಸಂಡ್ ಸೆವೆಂಟೀನ್ ಮಾಡಲ್ ಬರುತ್ತೆ ಇದು. ಗಾಡಿ ಬಂದು ಸಿಂಗಲ್ ಓನರ್, ಡೀಸೆಲ್ ವೇರಿಯಂಟ್, ಇದು ಜೆಡ್ I. ಗಾಡಿ ತುಂಬಾ ಚೆನ್ನಾಗಿ Z I plus, button start ಎಲ್ಲ ಬರುತ್ತೆ ಸರ್ ಇದರಲ್ಲಿ.
okay,
ಇದು ಬಂದು ಏಳು ಲಕ್ಷ ಹೇಳ್ತಾವ್ರೆ, ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತಾರೆ ಸರ್.
ಸೆವೆನ್ ಲ್ಯಾಕ್ಸ್ ಇನ್ನು ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೆಚ್ಚು ಕಡಿಮೆ ಆಗತ್ತೆ.
ಸೊ ನಿಮ್ಗೆ ಕಂಪನಿ ಫಿಟೆಡ್ ಅಲಾಯ್ಸ್ ಬರುತ್ತೆ. ಇದು ಬಂದ್ಬಿಟ್ಟು Z I full top end ಗಾಡಿ. ಸೊ ಇದ್ರಲ್ಲೂ ಕೂಡ ನಿಮ್ಗೆ air bag, leather interiors, steering mounted controls, push button start ಬರುತ್ತೆ. ನೋಡ್ತಾ ಇರ್ಬೋದು, ಪುಷ್ ಬಟನ್ ಸ್ಟಾರ್ಟ್ ಎಲ್ಲ ಬರುತ್ತೆ. ಗಾಡಿ ಮಾತ್ರ ತುಂಬಾನೇ ಪ್ರೀಮಿಯಂ ಆಗಿದೆ. ರೇರ್ ಗಾಡಿ ಸಿಗದೇ ಇಲ್ಲ ನಿಮ್ಗೆ, the best vehicle. And so ಇಲ್ಲಿ Duster.
Sir, Duster two thousand sixteen model, second owner ಆಗಿದೆ ಗಾಡಿ. ತುಂಬಾ ಚೆನ್ನಾಗಿದೆ ಸರ್ ಗಾಡಿ. ಇದು ಕಸ್ಟಮರ್ ಬಂದು ಆರು ಇಪ್ಪತ್ತೈದಿಗೆ ಫೈನಲ್ ಬಿಡ್ತೀನಿ ಅಂತ ಹೇಳ್ತಾವ್ರೆ.
Okay
ಮುಂದೆ ಬಂದ್ರೆ ಇನ್ನೂ ಹೆಚ್ಚು ಕಡಿಮೆ ಮಾಡಿ ಕೊಡೋಣ sir.
sir, one ten P S.
One ten plus ಗಾಡಿ ನೋಡಿ, ಮ್ಯಾಗ್ ವೀಲ್ಸ್ ಇದೆ. ಗಾಡಿ ಮಾತ್ರ ತುಂಬಾ ಜೆನ್ಯೂನ್ ಆಗಿ ಇಕ್ಕಿದ್ದಾರೆ ಸರ್ ಕಸ್ಟಮರ್.
ಸೊ ನೋಡ್ತಾ ಇರ್ಬೋದು, one ten P S vehicle ನಿಮ್ಗೆ ಕಂಪನಿ ಫಿಟೆಡ್ ಅಲಾಯ್ಸ್ ಇದೆ. ಆ, ನಿಮ್ಗೆ ಗಾಡಿ ಫುಲ್ ಟಾಪ್ ಎಂಡ್, ಆಫ್ ರೋಡ್ಗೂ ತುಂಬಾನೇ ಚೆನ್ನಾಗಿರುತ್ತೆ. ಸೊ ಇದ್ರಲ್ಲೂ ಕೂಡ ನಿಮ್ಗೆ ಲೆದರ್ ಇಂಟೀರಿಯರ್ಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ. ಸೊ ಫುಲ್ ಪ್ರೀಮಿಯಂ ವೆಹಿಕಲ್ ಅಂತಾನೆ ಹೇಳ್ಬೋದು. ಅಂಡ್ ಅದೇ ತರ ಇನ್ನೂ ಒಂದು ಸ್ವಿಫ್ಟ್ Swift Swift
sir, ಇದು ಬಂದು two thousand thirteen model V D I sir. ಇದು ಡೀಸೆಲ್ ವೇರಿಯಂಟ್.
ಓಕೆ ಓಕೆ
ತುಂಬಾ ಚೆನ್ನಾಗಿದೆ ಗಾಡಿ. ಇದು ಬಂದು ಕಸ್ಟಮರ್ ಎಕ್ಸ್ಪೆಕ್ಟೇಷನ್ ಇದೆ ನಾಲ್ಕು ನಾಲ್ಕು ಲಕ್ಷ, ಸ್ವಲ್ಪ ಹೆಚ್ಚು ಕಡಿಮೆ ಆಗತ್ತೆ.
ನಾಲ್ಕು ಲಕ್ಷ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಸ್ವಲ್ಪ ಹೆಚ್ಚು ಕಡಿಮೆ ಕೊಡೋಣ ಸರ್.
ಓಕೆ, ಫೋರ್ ಲ್ಯಾಕ್ಸ್ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ತುಂಬಾ ಚೆನ್ನಾಗಿದೆ. ಮ್ಯಾಗ್ವಿಲ್ಸ್ ಮ್ಯಾಗ್ವಿಲ್ಸ್ ಹಾಕಿದ್ದಾನೆ, ಆಫ್ಟರ್ ಮಾರ್ಕೆಟ್.
ಮ್ಯಾಗ್ ವೀಲ್ಸ್ ಎಲ್ಲ ಇದೆ ಗಾಡಿಯಲ್ಲಿ.
ಇಂಟೀರಿಯರ್ ಸೂಪರ್ ಆಗಿದೆ.
ಓಕೆ ಓಕೆ
ನೋಡಿ ಸರ್, ಗಾಡಿ ಮಾತ್ರ ತುಂಬಾ ಚೆನ್ನಾಗಿದೆ ಸರ್.
ಅದೇ ತರ ಸ್ಯಾಂಟ್ರೋ ಹುಡುಕೋರ್ಗೆ ಒಂದು ಆಪ್ಷನ್ ಇದೆ.
ಸರ್, ಇದು ಸ್ಯಾಂಟ್ರೋ ಬಂದು ಟೂ ತೌಸಂಡ್ ನೈನ್ ಮಾಡಲ್. ಗಾಡಿ ತುಂಬಾ ಚೆನ್ನಾಗಿದೆ, ಸೆಕೆಂಡ್ ಓನರ್ ಆಗಿದೆ. ಇದು ಕಸ್ಟಮರ್ ಕೋಟಿಂಗ್ ಇರೋದು ಎರಡು ಲಕ್ಷ, ಹೆಚ್ಚು ಕಡಿಮೆ ಮಾಡೋಣ ಸರ್.
ಬರೀ ಟೂ ಲ್ಯಾಕ್ಸ್ ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೆಚ್ಚು ಕಡಿಮೆ ಆಗುತ್ತೆ. ಗಾಡಿ ಮಾತ್ರ ತುಂಬಾ ಚೆನ್ನಾಗಿದೆ ಸರ್. ನೋಡಿ, ಇಂಟೀರಿಯರ್ ನೋಡಿ, ಗಾಡಿ ನೋಡಿ. ಪ್ರೆಸ್ ಅವ್ರದ್ದು ಗಾಡಿ ತುಂಬಾ ವೆಲ್ ಮೇಂಟೈನ್ ಮಾಡಿದ್ದಾರೆ. ಎಲ್ಲ ಶೋರೂಮ್ ಹಿಸ್ಟ್ರಿ ಇದೆ. ಸೊ ಸೂಪರ್ ಆಗಿದೆ ಸರ್ ಗಾಡಿ.
ಬರೀ ಟೂ ಲ್ಯಾಕ್ಸ್ ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ.
ಹೆಚ್ಚು ಕಡಿಮೆ ಆಗುತ್ತೆ.
ಸೊ ಅದೇ ತರ ಇಲ್ಲೊಂದು I ten red colour ಇದೆ, ನೋಡ್ತಾ ಇರ್ಬೋದು. ಇದು ಯಾವ ಸರ್, ಮ್ಯಾಗ್ನಾನಾ?
ಹಾ sir, Magna.
Magna.
Sir, two thousand fifteen two thousand ten model, single owner, ತುಂಬಾ ಚೆನ್ನಾಗಿದೆ ಸರ್ ಗಾಡಿ. ಮ್ಯಾಗ್ನಾ, ಕಡಿಮೆ ಓಡಿದೆ. ಕಸ್ಟಮರ್ ಕೋಟಿಂಗ್ ಇರೋದು ಎರಡು ಮೂವತ್ತು, ಇನ್ನ ಹೆಚ್ಚು ಕಡಿಮೆ ಮಾಡಿ ಕೊಡೋಣ ಸರ್.
ಬರೀ ಎರಡು ಲಕ್ಷ ಮೂವತ್ತು ಸಾವಿರ, two thousand ten model, single owner, hundred percent track ಇರುವಂತ ವೆಹಿಕಲ್.
Ten model, single owner.
ಗಾಡಿ ಮಾತ್ರ ಪ್ರೀಮಿಯಂ ಆಗಿದೆ. Power steering, leather interiors, A C and brand new tyres ಎಲ್ಲ ಇದೆ. ಒಂದ್ ರೂಪಾಯಿ ಖರ್ಚಿಲ್ಲ, ಬರೀ ಪೆಟ್ರೋಲ್ ಹಾಕೊಂಡು ಓಡಿಸ್ತಾ ಇರೋದು ಅಷ್ಟೇ.
ಅಷ್ಟೇ.
ಲೋ ಬಜೆಟ್ ಅಲ್ಲಿ ಇನ್ನೊಂದು ಆಲ್ಟೋ ರೆಡಿ ಆಗಿದೆ ನಿಮ್ಗೆ ಸೇಲ್ಗೆ. ಹೇಳಿ ಸರ್.
ಸರ್, ಇದು ಬಂದು two thousand seven model, second owner ಆಗಿದೆ. ಗಾಡಿ ತುಂಬಾ ಚೆನ್ನಾಗಿದೆ. ಓಡಿರೋದು ಐವತ್ತೆಂಟು ಸಾವಿರ ಕಿಲೋಮೀಟರ್. ಒಂದು ಲಕ್ಷ ಮೂವತ್ತೈದು ಸಾವಿರ ಕೊಟ್ರೆ ಗಾಡಿ ಬಿಡ್ತಾರೆ customer. Fresh F C, fresh insurance sir. ನಾಲ್ಕು ಹೊಸ ಟೈರ್ ಇದೆ.
ಬರೀ ಒಂದ್ ಲಕ್ಷ ಮೂವತ್ತೈದು ಸಾವಿರ.
ಹೌದು, ಅಷ್ಟೇ ಸರ್.
ಬರೀ ಒಂದ್ ಲಕ್ಷ ಮೂವತ್ತೈದು ಸಾವಿರಕ್ಕೆ ನಿಮ್ಗೆ ಗಾಡಿ ಸಿಗ್ತೈತೆ, ನೋಡ್ತಾ ಇರ್ಬೋದು. ಅಂಡ್ ಅದೇ ತರ ಬ್ರ್ಯಾಂಡ್ ನ್ಯೂ ಇಕೋ ಕೂಡ ಇದೆ. ಅಂಡ್ ಅದೇ ತರ ಸ್ವಿಫ್ಟ್ ಕೂಡ ಇದೆ. ಹೇಳಿ ಸರ್ ಸ್ವಿಫ್ಟ್.
ಸರ್, ಸ್ವಿಫ್ಟ್ ಬಂದು two thousand sixteen model, single owner, Z X I plus ಬರುತ್ತೆ. ತುಂಬಾ ಚೆನ್ನಾಗಿದೆ ಗಾಡಿ. ಇದು ಬಂದು ಐದೂವರೆ ಲಕ್ಷ ಕೋಟಿಂಗ್ ಇದೆ ಕಸ್ಟಮರ್, ಹೆಚ್ಚು ಕಡಿಮೆ ಆಗುತ್ತೆ.
ಇನ್ನೂ ಹೆಚ್ಚು ಕಡಿಮೆ ಆಗುತ್ತೆ.
ಆಗುತ್ತೆ ಸರ್.
ಸೊ ಅದೇ ತರ ಒಂದು ಮಾರುತಿ ಸುಜುಕಿ ಇಕೋ ಇದೆ. ಹೇಳಿ sir details.
Sir, Maruti Suzuki Eeco ಬಂದು ಟೂ ತೌಸಂಡ್ ಸಿಕ್ಸ್ಟೀನ್ ಮಾಡಲ್, ತುಂಬಾ ಚೆನ್ನಾಗಿದೆ ಗಾಡಿ. ಸಿಂಗಲ್ ಓನರ್ ಇದೆ. ಗಾಡಿ ಓಡಿರೋದು ತುಂಬಾ ಕಡಿಮೆ ಓಡಿರೋದು. ಇದು ಬಂದು ಮೂರುವರೆ ಲಕ್ಷ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಸರ್, ಮೂರುವರೆ, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೆಚ್ಚು ಕಡಿಮೆ ಆಗುತ್ತೆ.
ಸೊ ನೋಡ್ತಾ ಇರ್ಬೋದು, ಬರೀ ಮೂರ್ ಲಕ್ಷ ಐವತ್ತು ಸಾವಿರ, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ನಿಮ್ಗೆ. ಅಂಡ್ ವ್ಯಾಗನರ್ ಸ್ಟಿಂಗ್ರೆ.
ಸರ್, ವ್ಯಾಗನರ್ ಬಂದು ಇದು ಬಂದು ಸಿಕ್ಸ್ಟೀನ್ ಮಾಡಲು, ಸೆವೆಂಟೀನ್ ಮಾಡಲು, ತುಂಬಾ ಚೆನ್ನಾಗಿದೆ. ಸೆಕೆಂಡ್ ಓನರ್ ಇದೆ ಗಾಡಿ. ನಾಲ್ಕೂವರೆ ಲಕ್ಷ ಹೇಳ್ತಾವ್ರೆ, ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ ಸರ್.
ನಾಲ್ಕೂವರೆ, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೆಚ್ಚು ಕಡಿಮೆ ಆಗುತ್ತೆ. ಇನ್ನೊಂದು ಸ್ಟಿಂಗ್ರೇ ಇದೆ ಸರ್, ಅದು ಗಾಡಿ ನಾಳೆ ಬರುತ್ತೆ. ತುಂಬಾ ಚೆನ್ನಾಗಿದೆ, silver colour, fourteen, single owner. ಅದು ಬಂದು ನಾ- ಮೂರುವರೆ.
ಇನ್ನೊಂದು ವ್ಯಾಗನರ್. ಅದು ಮೂರುವರೆ.
ಇದು ಬಂದು two thousand sixteen model sir, ತುಂಬಾ ಚೆನ್ನಾಗಿದೆ ಗಾಡಿ. ಇದು ಬಂದು ನಿಮ್ಗೆ ಮೂರುವರೆ, ಸ್ವಲ್ಪ ಹೆಚ್ಚು ಕಡಿಮೆ ಕೊಡೋಣ ಸರ್.
ಮೂರುವರೆ, ಇನ್ನೂ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತೆ.
ಹೆಚ್ಚು ಕಡಿಮೆ.
ಸೊ ಇಲ್ಲೊಂದು ಬ್ರ್ಯಾಂಡ್ ನ್ಯೂ ಅದು ಸೇಲ್ ಆಗೋಗ್ಬಿಟ್ಟೈತೆ.
ಸರ್, ವೆನ್ಯೂ ಬೇಡ. ಅಡ್ವಾನ್ಸ್ ಆಗಿದೆ, ಸೆಲ್ ಆಗಿದೆ ಸರ್.